ಅದು ವಿಶಾಲವಾಗಿ ಹರಡಿರುವ ದಟ್ಟ ಕಾನನ, ಎತ್ತ ನೋಡಿದ್ರೂ ಬೆಟ್ಟ ಗುಡ್ಡಗಳೇ ಹೆಚ್ಚು. ಇಂತಹ ಪ್ರಕೃತಿ ಸೌಂದರ್ಯದ ಮಧ್ಯೆ ನಿರ್ಮಾಣವಾಗ್ತಾ ಇರೋ ಪರಶಿವನನ್ನ ಕಾಣಲು ದೂರ ದೂರದಿಂದ ಭಕ್ತ ಸಾಗರವೇ ಹರಿದು ಬರುತ್ತಿದೆ. ಮಹಾಶಿವರಾತ್ರಿಗೆ ಇಲ್ಲಿಗೆ ಹೋಗಲೇಬೇಕು ಅಂತ ನೀವು ಆಲೋಚಿಸಿದ್ರೆ ಅದನ್ನ ಹಿಂದೆ ಬಿಟ್ಟು ಬಿಡಿ. ಅಲ್ಲಿಗೆ ಹೋಗುವ ವೇಳೆ ಅಲ್ಪ ಯಾಮಾರಿದ್ರೂ ಶಿವನ ಪಾದವೇ ಗತಿ. ಏನಪ್ಪ ಅಂಥದ್ದು ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ವಿಶ್ವವೇ ಒಮ್ಮೆಲೆ ತಿರುಗಿ ನೋಡುವಂತ ಭವ್ಯವಾದ ಯೋಗ ಮುದ್ರೆಯಲ್ಲಿರುವ ಶಿವನ ಮೂರ್ತಿಯನ್ನ ಸ್ಥಾಪಿಸಿ ನೋಡಿದವರಿಗೆ ನಿಬ್ಬೆರಗು ಮೂಡಿಸಿದ ತಮಿಳುನಾಡಿನ ಕೊಯಂಬತ್ತೂರು ಬಳಿ ನಿರ್ಮಿಸಿರುವ ಆದಿಯೋಗಿ ಪ್ರತಿಮೆ ಇದೀಗ ಚಿಕ್ಕಬಳ್ಳಾಪುರದ ನಂದಿ ಗಿರಿಧಾಮಗಳ ಮಧ್ಯೆ 112 ಅಡಿ ಎತ್ತರದಲ್ಲಿ ನಿರ್ಮಾಣಗೊಂಡಿದೆ. ಸುಮಾರು 110 ಎಕರೆ ಭೂಪ್ರದೇಶದಲ್ಲಿ ವಿಸ್ತರಣೆಗೊಂಡಿರುವ ಈ ಭಾಗ ಇನ್ನೂ ಅಭಿವೃದ್ಧಿಯ ಹಾದಿಯಲ್ಲಿದೆ. ಆದರೂ ಭಕ್ತಾದಿಗಳಿಗೆ ಅಲ್ಲಿ ಆದಿಯೋಗಿಯನ್ನ ಕಾಣಲು ಅವಕಾಶ ಕಲ್ಪಿಸಲಾಗಿದೆ. ಪ್ರತಿನಿತ್ಯ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಬೀಡು ಬಿಟ್ಟಿರುತ್ತಾರೆ. ಇಂತಹ ಸ್ಥಳಕ್ಕೆ ಸಾಗುವ ರಸ್ತೆ ನಿಜಕ್ಕೂ ವಾಹನ ಸಂಚಾರಕ್ಕೆ ಯೋಗ್ಯವಾಗಿದೆಯಾ ಅನ್ನೋ ಸಂದೇಹಗಳು ಮೂಡೋದಕ್ಕೆ ಕಾರಣವಾಗಿದೆ. ದ್ವಾರ ಬಾಗಿಲಿನಿಂದ ಸುಮಾರು 2 ಕಿಲೋಮೀಟರ್ ದೂರ ಗುಡ್ಡಗಳಲ್ಲಿ ಸಾಗಬೇಕಾದ ರಸ್ತೆ ನರಕದ ಹಾದಿಯಂತಿದೆ. ಇದರ ಮಧ್ಯೆ ಆದಿಯೋಗಿಯನ್ನ ಕಾಣಲು ಬರುವ ಮಾರ್ಗ ಮಧ್ಯದಲ್ಲಿ ಕಲ್ಲಿನ ಕೋರೆಗಳು ಸಹ ಇದ್ದು, ಬರುವಂತ ಪ್ರವಾಸಿಗರು ಕಲ್ಲಿನ ಕ್ವಾರಿಗೆ ಇಳಿಯುವಂತ ದುಸ್ಸಾಹಸ ಮಾಡುತ್ತಿದ್ದಾರೆ. ಇನ್ನು ಕೆಲವರು ಕಲ್ಲಿನ ಕ್ವಾರೆ ಮೇಲೆ ಹತ್ತಿ ವಾಹನಗಳನ್ನು ನಿಲ್ಲಿಸಿ ಹುಚ್ಚಾಟವನ್ನ ಮೆರೆಯುತ್ತಿದ್ದಾರೆ. ಇದರ ಜೊತೆಗೆ ವಾಹನಗಳ ಸಂಖ್ಯೆ ಹೆಚ್ಚಾಗಿರುವ ರಸ್ತೆಯಲ್ಲಿ ವಿಪರೀತ ಧೂಳು ಹೆಚ್ಚಾಗ್ತಾ ಇದೆ. ಈ ಬಗ್ಗೆ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾದ ಇಲಾಖೆ ಕಣ್ಮುಚ್ಚಿ ಕೂತಿದ್ದು, ಇಲ್ಲಿ ಪ್ರವಾಸಿಗರ ಹುಚ್ಚಾಟಕ್ಕೆ ಮಿಗಿಲೇ ಇಲ್ಲದಂತಾಗಿದೆ. ಜೊತೆಗೆ ಮಹಾಶಿವರಾತ್ರಿ ಆಚರಣೆಗೆ ಸಕಲ ತಯಾರಿಗಳು ನಡೀತಾ ಇದೆ. ಬೆಂಗಳೂರು, ಬೆಂಗಳೂರು ಹೊರವಲಯ ಸೇರಿದಂತೆ ವಿವಿಧ ಭಾಗಗಳಿಂದ ಭಕ್ತಾದಿಗಳು ಆಗಮಿಸುವ ಸಾಧ್ಯತೆಗಳಿದ್ದು, ಬಂದವರಿಗೆಲ್ಲ ಪಾರ್ಕಿಂಗ್ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ರಾತ್ರಿಯಲ್ಲಿ ಬೀದಿ ದೀಪಗಳ ವ್ಯವಸ್ಥೆ ಸೇರಿ ಹಲವು ವ್ಯವಸ್ಥೆಗಳ ಕೊರತೆ ಕಾಣ್ತಾ ಇದೆ. ಒಟ್ನಲ್ಲಿ ನಂದಿಗಿರಿಧಾಮಗಳ ಮಧ್ಯೆ ನಿರ್ಮಿಸಿರುವ ಆದಿಯೋಗಿಯನ್ನ ಕಾಣಲು ಬರುವವರಿಗೆ ತೊಂದರೆಗಳೇ ಹೆಚ್ಚಾಗಿದೆ. ಇದರ ಜೊತೆಗೆ ಕೆಲ ಪ್ರವಾಸಿಗರ ಹುಚ್ಚಾಟ ಮಿತಿ ಮೀರ್ತಾ ಇದೆ. ಯಾವುದಾದ್ರೂ ಅನಾಹುತ ಸಂಭವಿಸುವ ಮುನ್ನವೇ ಸಂಬಂಧಪಟ್ಟ ಇಲಾಖೆ ಈ ಬಗ್ಗೆ ಎಚ್ಚೆತ್ತುಕೊಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ.